ಇವತ್ತು ನಾ ನಿಮಗೆ ಇಲಿಯೂರು ಅನ್ನುವಂಥ ಒಂದು ಊರಿನ ಕತೆ ಹೇಳ್ತೀನಿ. ಇಲಿ ಊರು ಅಂದರೆ ಅಲ್ಲಿ ಇಲಿಗಳ ಕಾಟ ಜಾಸ್ತಿ ಇರುತ್ತೆ, ಇಲಿಗಳು ಜಾಸ್ತಿ ಇರ್ತವೆ, ಅದಕ್ಕೆ ಆ ಊರಿಗೆ ಇಲಿ ಊರು ಅಂತ ಇರುತ್ತೆ. ಆ ಊರಲ್ಲಿ ಇಲಿಗಳು ಏನೇನು ಕಾಟ ಕೊಡ್ತಿರ್ತವೆ ಅಂದರೆ, ಅಡುಗೆ ಮನೇಲಿ ತುಪ್ಪ, ಬೆಣ್ಣೆ, ಮೊಸರನ್ನ ಈ ನೆಲುಗಳಂತ ಇರ್ತವೆ ಆಗಿನ ಕಾಲದಲ್ಲಿ. ನೆಲುವು ಅಂತಂದರೆ ಅಡುಗೆ ಮನೇಲಿ ಒಂದು ದಾರದಿಂದ ಹೆಣೆದಂಥ ಒಂದು ತೂಗು ಹಾಕುವಂಥ ಒಂದು ವಸ್ತು ಇರುತ್ತೆ. ಅದನ್ನು ಅಡುಗೆ ಮನೇಲಿ ನೇತು ಹಾಕಿ ಅದ್ರ ಮೇಲೆ ತುಪ್ಪ ಬೆಣ್ಣೆಗಳನ್ನು ಇಟ್ಟಿರ್ತಾರೆ, ಇಲಿಗಳು ಬೆಕ್ಕುಗಳು ತಿನ್ನಬಾರ್ದು ಅಂತ ಹೇಳಿ. ಆ ಊರಲ್ಲೂ ಹಂಗಿಟ್ಟಾಗ ಈ ಇಲಿಗಳು ಎಂಥ ಮಹಾನ್ ಇಲಿಗಳು ಅಂದರೆ, ನೆಲು ಮೇಲಿಟ್ಟರು ಕೂಡ ಹೆಂಗೋ ಮಾಡಿ ನೆಲು ಹತ್ತಿ ಅಲ್ಲಿ ತುಪ್ಪ ಬೆಣ್ಣೆನ ಖಾಲಿ ಮಾಡ್ತಿರ್ತವೆ. ಆಮೇಲೆ ಚಿಕ್ಕ ಮಕ್ಕಳು ಊಟಕ್ಕೆ ಕೂತ್ಕೊಂಡ್ರೆ ಅವ್ರು ಒಂದು ತುತ್ತು ಬಾಯಲ್ಲಿ ಇಟ್ಕೊಂಡು ಇನ್ನೊಂದು ತುತ್ತಿ ಕೈ ಹಾಕಬೇಕು, ಅಷ್ಟೊತ್ತಲ್ಲಿ ಬಟ್ಲಲ್ಲಿರೋ ಅನ್ನಗಳನ್ನೆಲ್ಲ ಖಾಲಿ ಮಾಡಿ ತಿಂದ್ಬಿಡ್ತವೆ. ಆಮೇಲೆ ಅಡುಗೆ ಮನೇಲಿ ಅಡುಗೆ ಮಾಡಿಟ್ಟು ಹೊರಗಡೆ ಬಂದರೆ ಅಡುಗೆನೆಲ್ಲ ಖಾಲಿ ಮಾಡ್ತಿರ್ತವೆ. ಆಮೇಲೆ ರಾತ್ರಿ ಮಲ್ಕೋಬೇಕು ಅಂತೇಳಿ ಹಾಸಿಗೆ ಹಾಸಿದ್ರೆ ದಿಂಬಲ್ಲಿರೋ ಆ ಹತ್ತಿಗಳನ್ನೆಲ್ಲ ಹರಿದು ಹರಿದು ಚಿಂದಿ ಮಾಡಿ ಹಾಸಿಗೆನೆಲ್ಲ ಹಾಳು ಮಾಡ್ತಿರ್ತವೆ. ಆಮೇಲೆ ಈ ಬಾತ್ರೂಮಲ್ಲಿ ವಾಷಿಂಗ್ ಮಷೀನ್ ಇಟ್ಟರೆ ವಾಷಿಂಗ್ ಮಷೀನಲ್ಲಿ ಹೋಗಿ ಮರಿ ಹಾಕಿ ಅಲ್ಲಿರೋ ವೈರ್ಗಳನ್ನೆಲ್ಲ ಕಟ್ ಮಾಡಿ ಹೀಗೆ ಒಟ್ಟು ಬರೀ ಕಾಟ ಕೊಟ್ಟು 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 ಎಲ್ಲವನ್ನ ಹಾಳು ಮಾಡ್ತಾ ಇರ್ತವೆ. ಆ ಇಲಿಗಳ ಕಾಟ ತಾಳ್ದೇನೆ ಪಕ್ಕದೂರವರೆಲ್ಲ ಆ ಊರಿಗೆ ಇಲಿ ಊರು ನೋಡಿ, ಇಲಿ ಊರು ನೋಡಿ, ಬರೀ ಇಲಿಗಳೇ ತುಂಬಿದೆ ಈ ಊರಲ್ಲಿ ಅಂತ ಹೇಳ್ತಾ ಇರ್ತಾರೆ. ಈ ಕಾಟ ತಪ್ಪಿಸ್ಕೋಬೇಕು ಅಂತ ಹೇಳಿ ಆ ಊರವರೆಲ್ಲ ಇಲಿಗಳನ್ನ ಹಿಡಿಯೋದಕ್ಕೆ ಬೋನ್ಗಳನ್ನ ತರಿಸ್ತಾರೆ. ಆದರೆ ಎಂಥ ಮಹಾನ್ ಇಲಿಗಳು ಅಂದರೆ ಬೋನ್ಗಳಲ್ಲಿರುವಂಥ ಕಂಬಿಗಳನ್ನು ಕಟ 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 ಅಂತ ಕತ್ತರಿಸ್ಬಿಡ್ತಿದ್ವು. ಆಮೇಲೆ ಇವು ಏನು ಮಾಡ್ತಿರ್ತಾವಂದ್ರೆ ಯಾವ ನಾಯಿ ಬೆಕ್ಕಿಗೂ ಸಿಗದೆ ತಪ್ಪಿಸ್ಕೊಳ್ತಿರ್ತವೆ. ತುಂಬ ಚೂಟಿ ಮಹಾನ್ ಪಾಕಡ ಇರ್ತವೆ ಈ ಇಲಿಗಳು. ಆಮೇಲೆ ಏನಾಗತ್ತೆ ಒಂದಿನ ಅಂದರೆ ಊರವರೆಲ್ಲ, ಅಯ್ಯೋ ಈ ಇಲಿಗಳ ಕಾಟ ತುಂಬ ಆಯ್ತಪ್ಪ, ಇವಕ್ಕನ್ನ ಏನಾದರೂ ಮಾಡಿ ಓಡಿಸ್ಬೇಕು ಅಂಥೇಳಿ ಎಲ್ಲ ಹಿರಿಯರು ಸೇರಿ ಒಬ್ಬ ಗೌಡನ ಮನೆಯಲ್ಲಿ ಒಂದು ಸಭೆ ಸೇರ್ತಾರೆ. ಎಲ್ಲರೂ ಯೋಚನೆ ಮಾಡಿದ ಮೇಲೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಏನು ಅಂದರೆ, ನೋಡೋಣ, ಯಾರಾದರೂ ಈ ಇಲಿಗಳನ್ನು ನಮ್ಮೂರಿಂದ ಓಡಿಸಿದ್ರೆ, ಈ ಇಲಿಗಳ ಕಾಟ ತಪ್ಪಿಸಿದ್ರೆ ಅವ್ರಿಗೆ ನಾವೆಲ್ಲರೂ ಸೇರಿ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಂಥ ಒಂದು ಚಿನ್ನದ ಕಡಗ ಮಾಡ್ಸಾಕೋಣ ಅಂತ ಎಲ್ಲರೂ ನಿರ್ಧಾರ ಮಾಡ್ತಾರೆ. ಆ ಸಮಯಕ್ಕೆ ಅಲ್ಲಿಗೆ ಒಬ್ಬ ಜೋಗಿ ಬರ್ತಾನೆ. ಅವನು ಕೈಯಲ್ಲಿ ಒಂದು ಕೊಳಲು ಹಿಡ್ಕೊಂಡು ಬಂದಿರ್ತಾನೆ. ಅವನು ಒಂದೇ ಊರಲ್ಲಿ ಇರಲ್ಲ, ಅವನು ಯಾವಾಗಲೂ ಬೇರೆ ಬೇರೆ ಊರಿಗೆ ತಿರುಗ್ತಾ ಇರ್ತಾನೆ.
ಹಗಲೆಲ್ಲ ಅವನು ತಿರ್ಪೆ ಎತ್ತಾ ಇರ್ತಾನೆ, ಭಿಕ್ಷುಕ ಅವನು. ರಾತ್ರಿ ಒಂದು ಮರದ ನೆರಳಲ್ಲಿ ಅನ್ನ ಬೇಯಿಸ್ಕೊಂಡು ಊಟ ಮಾಡಿ ಅಲ್ಲೇ ಮಲ್ಕೋತಿರ್ತಾನೆ. ಹೀಗಿರೋ ಅಂತ ಒಬ್ಬ ಜೋಗಿ, ಅವನ ಹತ್ರ ಯಾವಾಗಲೂ ಒಂದು ಕೊಳಲಿರುತ್ತೆ. ಅವನು ಬೇರೆ ಬೇರೆ ರಾಗದಲ್ಲಿ ಆ ಕೊಳಲನ್ನ ಊದ್ತಾ ಇರ್ತಾನೆ. ಒಂದಿನ ಅವನು ಈ ಊರಿಗೆ ಬರ್ತಾನೆ. ಈ ಮೀಟಿಂಗ್ ನಡೆದಿರ್ತದಲ್ಲ ಆ ಟೈಮಲ್ಲಿ ಈ ಇಲಿ ಊರಿಗೆ ಬರ್ತಾನೆ. ಅವನು ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಅಲ್ಲಿ ಊರಲ್ಲಿ ನೆರೆದಿರುವಂಥ ಜನಗಳಿಗೆ ಹೇಳ್ತಾನೆ, ನಿಮ್ಮ ಊರಲ್ಲಿರುವಂಥ ಇಲಿಗಳ ಕಾಟನ ನಾನು ತಪ್ಪಿಸ್ತೀನಿ ಅಂತ. ಆಗ ಎಲ್ಲರೂ ಅಂತಾರೆ, ಹಾ ಇವನ್ ತಪ್ಪಿಸ್ತಾನ, ನೋಡೇ ಬಿಡೋಣ ಅಂಥೇಳಿ ಆಗ್ಲಿ ಅಂತ ಒಪ್ಕೋತಾರೆ. ಆಗ ಆ ಜೋಗಿ ತನ್ನ ಕೊಳಲಿಂದ ಒಂದು ವಿಚಿತ್ರವಾದಂತಹ ರಾಗವನ್ನ ನುಡ್ಸೋಕ್ ಶುರು ಮಾಡ್ತಾನೆ. ಆಗ ಅವನು ನುಡ್ಸೋಕ್ ಶುರು ಮಾಡ್ದಂಗೆ ಒಂದೊಂದೇ ಇಲಿಗಳು ಅವನ ಹತ್ರಕ್ಕೆ ಬರಕ್ ಶುರು ಮಾಡ್ತವೆ. ಅವನು ಗೌಡ್ರ ಮನೆ ಚಾವಡಿ ಮೇಲೆ ಕುತ್ಕೊಂಡು ನುಡಿಸ್ತಾ ಇರ್ಬೇಕಾದ್ರೆ ಎಲ್ಲ ಒಂದಿಷ್ಟು ಇಲಿಗಳು ಬಂದು ಆ ಗೌಡ್ರ ಮನೆ ಸುತ್ತ ನಿಂತ್ಕೊಂಡ್ಬಿಡ್ತವೆ. ಅವನು ಆ ಜಗಲಿ ಮೇಲಿಂದ ಇಳಿದು ಬೀದಿಗೆ ಬಂದು ತನ್ನ ರಾಗ ನುಡ್ಸೋಕ್ ಶುರು ಮಾಡ್ತಾನೆ. ಶುರು ಮಾಡ್ತಿದ್ದಂಗೆ ಒಂದು, ಎರಡು, ಹತ್ತು, ಇಪ್ಪತ್ತು, ಐವತ್ತು, ನೂರು, ಸಾವಿರ, ಲಕ್ಷ, ಲಕ್ಷ, ಲಕ್ಷ ಹೀಗೆ ಎಲ್ಲ ಇಲಿಗಳು ಬಂದು ಅವನ ಮುಂದೆ ನಿಂತ್ಕೊಂಡು ಕುಣಿಯಕ್ಕೆ ಶುರು ಮಾಡ್ತವೆ. ಅವನ ರಾಗಕ್ಕೆ ತಕ್ಕಂಗೆ ಕುಣಿಯಕ್ಕೆ ಶುರು ಮಾಡ್ಬಿಡ್ತವೆ. ಆಮೇಲೆ ಊರಿನ ಗೌಡ ಬಂದು ಅಂಗಳಕ್ಕೆ ಇಳಿದು ನೋಡ್ತಾನೆ. ಅಯ್ಯೋ ಅಯ್ಯೋ, ಏನಪ್ಪ ಇದು, ಇಲಿಗಳು ಇಷ್ಟೊಂದು ಬಂದಿದಾವೆ ಅಂಥೇಳಿ ಅವನಿಗೆ ಶಾಕ್ ಆಗುತ್ತೆ. ಹೀಗೆ ಅವನು ನುಡಿಸ್ತಾ ಇದ್ರೆ ಬೀದಿಲಿ, ಮನೇಲಿ, ಸಂದಿಲಿ, ಗೊಂದಿಲಿ ಇರುವಂಥ ಎಲ್ಲ ಇಲಿಗಳು ಬಂದು ಅವನ ಮುಂದೆ ಸೇರಿಕೊಂಡು ಕುಣಿಯಕ್ಕೆ ಶುರು ಮಾಡಿಬಿಡ್ತವೆ. ಅವನ ಸುತ್ತ ಎಷ್ಟು ಇಲಿಗಳು ತುಂಬಿಕೊಂಡಿರ್ತಾವಂದ್ರೆ ಆ ಬೀದಿ ತುಂಬ ಇಲಿಗಳು ಕುಣಿದಾಡ್ತಿರ್ತವೆ. ಅವನೇನು ಮಾಡ್ತಾನೆ, ಆ ಜೋಗಿ ಕೊಳಲನ್ನ ನುಡಿಸ್ತಾ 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 ಊರಿನ ಹೊರಗಡೆ ಹೋಗ್ತಾನೆ. ಅವನು ಹೋದ ಹಾಗೆ ಎಲ್ಲ ಇಲಿಗಳು ಅವನ ಹಿಂದೆನೇ ಕುಣ್ಕೊಂಡು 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 ಹೋಗ್ತವೆ. ಆ ಜೋಗಿ ಕೊನೆಗೆ ಆ ಊರಿಂದ ಸ್ವಲ್ಪ ದೂರದಲ್ಲಿರುವಂಥ ಹಳ್ಳದ ಕಡೆಗೆ ಕೊಳಲನ್ನ ನುಡ್ಸ್ಕೊಂಡು ಹೋಗ್ತಾನೆ. ಆಗ ಎಲ್ಲ ಇಲಿಗಳ ಗುಂಪು ಅವನ ಹಿಂದೆನೇ ಕುಣ್ಕೊಂಡು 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 ಹೋಗ್ತವೆ. ಆ ಜೋಗಿ ಹಳ್ಳದಲ್ಲಿ ಇಳಿತಾನೆ. ಈ ಇಲಿಗಳು ಕೂಡ ಕುಣ್ಕೊಂಡು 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 ಹಳ್ಳದಲ್ಲಿ ಇಳಿದು ಬಿಡ್ತವೆ. ಆ ಇಲಿಗಳು ತಿಂದು ತಿಂದು ಕೊಬ್ಬಿರ್ತಾವಲ್ಲ, ಅವಕ್ಕೆ ನೀರಲ್ಲಿ ಈಜೋಕೆ ಬರೋದಿಲ್ಲ. ಎಲ್ಲ ಅಷ್ಟು ನೀರಿಗೆ ಹೋದ್ಮೇಲೆ ಮುಳುಗಿ ಸತ್ತೋಗ್ಬಿಡ್ತವೆ. ಕೊಳಲ ಜೋಗಿ ಆ ಹಳ್ಳದಿಂದ ಮೇಲಕ್ಕೆ ಬಂದು ಊರಿನ ಕಡೆ ವಾಪಸ್ ಬರ್ತಾನೆ. ಅಲ್ಲಿ ಎಲ್ಲ ಮಕ್ಕಳು, ಹೆಂಗಸರು, ಗಂಡಸರು ಎಲ್ಲರೂ ಈ ಕೊಳಲ್ ಧ್ವನಿ ಕೇಳ್ಕೊಂಡು ಆಶ್ಚರ್ಯದಿಂದ ನಿಂತಿರ್ತಾರೆ. ಗೌಡ ಅಲ್ಲೇ ದೂರದಲ್ಲಿ ನಿಂತಿರ್ತಾನೆ. ಜೋಗಿ ಅವ್ರ ಹತ್ರ ಬಂದು, ನಮಸ್ಕಾರ ಒಡೆಯ, ನನ್ನ ಕೆಲಸ ಮುಗೀತು. ಇಲಿಗಳ ಕಾಟ ತಪ್ಪಿಸಿದವ್ರಿಗೆ ನೀವು ಇನಾಮ್ ಕೊಡ್ತೀನಿ ಅಂತ ಹೇಳಿದ್ರಲ್ವಾ, ನನ್ನ ಇನಾಮು ಕೊಡಿ ಅಂತ ಕೈ ಮುಗಿದು ಬೇಡ್ಕೋತಾನೆ. ಆಗ ಊರಿನ ಗೌಡ ಜೋಗಿನ ನೋಡ್ತಾನೆ. ಹಾ, ಏನು ಇವನಿಗೆ ನಾನು ಇಪ್ಪತ್ತು ಸಾವಿರ ಬೆಲೆ ಬಾಳುವಂತ ಖಡ್ಗ ಕೊಡ್ಬೇಕಾ? ಹೇ ಬೇಡ ಅನ್ಸುತ್ತೆ ಅಂತ ಮನ್ಸಲ್ಲೇ ಅನ್ಕೊಂಡು, ಎಲ್ಲೋ ತಿರುಕ ಜೋಗಿ, ಬಟ್ಟೆ ಬರೆ ಇಲ್ದವನಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಅಂತ ಖಡ್ಗ ಕೊಟ್ರೆ ಯಾರಾದ್ರೂ ಅದನ್ನ ಕದ್ದು ಬಿಡ್ತಾರೆ. ಅಷ್ಟು ದೊಡ್ಡದೆಲ್ಲ ನಿನ್ಗೆ ಯಾಕೆ ಬೇಕು? ನಿನಗೆ ಒಂದು ಹೊತ್ತು ಊಟ ಹಾಕಿದ್ರೆ ಸಾಕಲ್ವಾ? ಬಾ ಬಾ, ನಮ್ಮ ಮನೆ ಹಿಂದ್ಗಡೆ ಬಚ್ಚಲ ಹತ್ರ ಕೂತ್ಕೋ, ನಮ್ಮ ಮನೆಯವ್ರು ತಂದು ಊಟ ಬಡಿಸ್ತಾರೆ, ತಿನ್ಕೊಂಡು ಹೋಗು ಅಂತ ಹೇಳ್ತಾನೆ. ಆಗ ಊರವರೆಲ್ಲ <laughs> ಹೌದೌದು, ಈ ತಿರುಕನಿಗೆ ಅಷ್ಟೇ ಸಾಕು, ಕಡ್ಗ ಯಾಕೆ ಬೇಕು ಅಂತ ಎಲ್ಲರೂ ಹೇಳ್ತಾರೆ. ಆಗ ಕೊಳಲ್ ಜೋಗಿಗೆ ತುಂಬ ಬೇಜಾರಾಗುತ್ತೆ. ಏನ್ ದೇವ್ರೆ, ಈ ದೊಡ್ಡವ್ರಿಗೆ ಹೇಳಿದ ಮಾತನ್ನ ನಡ್ಸ್ಕೊಡೋಕೆ ಬರೋದಿಲ್ಲ ಅಂತ ಹೇಳಿ ಜೋಗಿ ಮತ್ತೆ ತನ್ನ ಕೊಳಲನ್ನ ಊದಕ್ ಶುರು ಮಾಡ್ತಾನೆ. ಆಗ ಮತ್ತೆ ಬೇರೆ ರಾಗ ಶುರುವಾಗುತ್ತೆ. ಆ ರಾಗ ಕೇಳಿದ್ದೇ ತಡ ಅಲ್ಲಿ ಸೇರಿದ್ದಂಥ ಎಲ್ಲ ಜನಗಳು ಇಲಿ ಥರ ಕುಣಿಯಕ್ಕೆ ಶುರು ಮಾಡ್ಬಿಡ್ತಾರೆ, ಹಾಡಕ್ಕೆ ಶುರು ಮಾಡ್ಬಿಡ್ತಾರೆ, ಹೀಗೆ ತಾಳ ಹಾಕಕ್ಕೆ ಶುರು ಮಾಡ್ತಾರೆ. ಇಡೀ ಊರಲ್ಲಿ ಇವನ ಕೊಳಲ ಧ್ವನಿ ಕೇಳ್ಕೊಂಡು ಹಾಡ್ಕೊಂಡು ಹಾಡ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ಎಲ್ಲ ಜನಗಳು ಸುಸ್ತಾಗಿ ಕೆಳಗಡೆ ಬೀಳ್ತಾರೆ. ಬಿದ್ದು ಹಾಗೆ ಕುಣಿತಾ ಇರ್ತಾರೆ, ಹಾಗೆ ಬಾರಿಸ್ತಾ ಇರ್ತಾರೆ, ಕೈಯಲ್ಲಿ ತಾಳ ಹಾಕ್ತಿರ್ತಾರೆ. ಎಷ್ಟು ಸುಸ್ತಾಗತ್ತೆ ಜನಗಳಿಗೆ ಅಂದರೆ ನಿಂತ್ಕೊಳ್ಳೋಕ್ಕಾಗದೆ ಎಲ್ಲರೂ ಬೀಳ್ತಾನೆ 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 ಇರ್ತಾರೆ. ಆಗ ಆ ದೊಡ್ಡ ಹೊಟ್ಟೆ ಗೌಡ ಇರ್ತಾನಲ್ಲ, ಅವನು ಕೂಡ ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಅಯ್ಯೋ, ನಿನ್ ಕೊಳಲು ಸಾಕು ಮಾಡೋ ಮಾರಾಯ, ಇನ್ನು ತಾಳ ಹಾಕ್ಲಿಕ್ಕೆ ಬರೋದಿಲ್ಲ, ನಮ್ಮ ಕೈ ಕಾಲಿಗೆ ಗುಳ್ಳೆ ಎದ್ಬಿಟ್ಟಿದೆ, ನಮ್ಮ ಕಾಲುಗಳೆಲ್ಲ ಸೋತೋಗಿದೆ, ತಾಳ ಹಾಕೋದು ಸಾಕಾಗಿದೆ, ನಿನ್ ಕೊಳಲು ಸಾಕು ಮಾಡು, ನಿನಗೆ ಕಡಗ ತಾನೇ ಬೇಕು ಹಾ ಮಾರಾಯ, ಆ ನಿನ್ ಕಡಗನ ಕೊಡ್ತೇವೆ, ದಯವಿಟ್ಟು ನಿನ್ ರಾಗನ ನಿಲ್ಸು, ನಿನ್ಗೆ ದುಡ್ಡು ಕೊಟ್ಟು ಕಳಿಸ್ತೇವೆ, ಬೇಕಂದ್ರೆ ಇನ್ನೂ ಹೆಚ್ಚಿಗೆ ಕೊಡ್ತೇವೆ, ದಯವಿಟ್ಟು ನಿಲ್ಸು ಅಂತ ಜೋರಾಗಿ ಎಲ್ಲರೂ ಕೂಗಕ್ ಶುರು ಮಾಡ್ತಾರೆ. ಆಗ ಜೋಗಿಗೆ ಇವರನ್ನ ನೋಡಿ ಕನಿಕರ ಹುಟ್ಟಿ ತಾನು ನುಡ್ಸೋದನ್ನ ನಿಲ್ಲಿಸ್ತಾನೆ. ಆಗ ಎಲ್ರು ಹುಸ್ಸಪ್ಪ ಅಂತ ಕೂತ್ಕೋತಾರೆ. ಆಮೇಲೆ ಜೋಗಿಗೆ ಕೊಡಬೇಕಾಗಿದ್ದಂಥ ರೂಪಾಯಿನ ಎಲ್ಲರೂ ಸ್ವಲ್ಪ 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 ಹಾಕಿ ಇಪ್ಪತ್ತು ಸಾವಿರ ಮಾಡಿ ಆ ಜೋಗಿ ಮುಂದೆ ಇಡ್ತಾರೆ. ಆಗ ಆ ಕೊಳಲ ಜೋಗಿ ಹೇಳ್ತಾನೆ, ನೋಡಿ ಜನಗಳೇ, ತಿರುಕನಾದ ನನಗೆ ಈ ಹಣ ಏನು ಬೇಕಿಲ್ಲ. ನೀವು ಈ ಊರ ಮುಂದೆ ಇರುವಂಥ ಗುಡಿಯನ್ನ ಸರಿ ಮಾಡಿಸಿ, ಅದು ಪಾಳು ಬಿದ್ದಿದೆ. ನನಗೆ ನಿಮ್ಮ ಹಣ ಏನು ಬೇಕಾಗಿಲ್ಲ. ನಾನು ನಿಮಗೆ ಯಾಕೆ ಈ ರೀತಿ ಪಾಠ ಕಲಿಸ್ಬೇಕು ಆಯ್ತಂದ್ರೆ, ನೀವು ನನಗೆ ಕೊಟ್ಟ ಮಾತನ್ನ ತಪ್ಪಿದ್ರಿ. ಮಾತು ಕೊಟ್ಟು ನಿಮ್ಮ ಕೆಲಸ ಆದ ತಕ್ಷಣ ಹೀಗೆ ಮಾತನ್ನ ತಪ್ಪಬಾರ್ದು, ಅದಕ್ಕಾಗಿ ನಿಮಗೆ ಈ ಪಾಠ ಕಲಿಸಿದ್ದೀನಿ ಅಂತ ಹೇಳಿ ಜೋಗಿ ಅಲ್ಲಿಂದ ಹೋಗ್ಬಿಡ್ತಾನೆ. ಆವತ್ತಿಂದ ಆ ಊರಿಗೆ ಇಲಿಯೂರು ಅಂತ ಹೆಸರು ಹೋಗಿ ಕೊಳಲೂರು ಅನ್ನುವಂಥ ಹೆಸರು ಬರುತ್ತೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.